ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಜಗತ್ತಿನಾದ್ಯಂತ ಕೃಷ್ಣ ಜನ್ಮಾಷ್ಟಮಿಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಮೈಸೂರಿನ ಹಲವು ದೇವಾಲಯಗಳಲ್ಲಿ ನಿನ್ನೆಯಿಂದಲೂ ಕೂಡ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನೆರವೇರ್ತಾ ಇರುವಂಥದ್ದು. ನಾವಿವಾಗ ಮೈಸೂರಿನ ISKCON ದೇವಸ್ಥಾನದಲ್ಲಿದ್ದೀವಿ. ISKCON ದೇವಸ್ಥಾನದಲ್ಲಿ ನಿನ್ನೆಯಿಂದಲೂ ಕೂಡ ಕೃಷ್ಣನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇರುವಂಥದ್ದು. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ವಿಶೇಷವಾಗಿ ಬೆಳಗ್ಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಕೃಷ್ಣನ ದರ್ಶನ ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ. ಬರುವಂತ ಭಕ್ತಾದಿಗಳಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಬ್ಯಾರಿಕೇಡ್ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿರುವಂಥದ್ದು, ಕ್ಯೂ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆರಂಭದಲ್ಲಿ ಬರುವಂತ ಭಕ್ತಾದಿಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಪಾರ್ಕ್ ಮಾಡಿದಂಥ ನಂತರದಲ್ಲಿ ಬರುವಂತ ಭಕ್ತಾದಿಗಳು ಹಣೆಗೆ ತಿಲಕವನ್ನು ಕೂಡ ಇಡಲಾಗ್ತಾ ಇದೆ. ಅಲ್ಲಿಂದ ಕ್ಯೂ ವ್ಯವಸ್ಥೆ ಮೂಲಕ ಬಂದು ಭಕ್ತಾದಿಗಳು ಕೃಷ್ಣನ ದರ್ಶನ ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೃಷ್ಣನ ದರ್ಶನ ಪಡ್ಕೊಳ್ಳೋಕೆ ಬರ್ತಾ ಇದ್ದಾರೆ. ನೀವಿವಾಗ ಹೂವಿನ ಅಲಂಕಾರವನ್ನ ನೋಡ್ತಾ ಇದ್ದೀರಾ, ಹರೇ ಕೃಷ್ಣ ಅಂತ ಹೇಳಿ ಬರೆಯಲಾಗಿದೆ. ಅದೇ ರೀತಿಯಾಗಿ ಬಾಳೆ ಎಲೆ ಮತ್ತು ಬಾಳೆ ಗೊನೆಯಿಂದಲೂ ಕೂಡ ದೇವಸ್ಥಾನದ ಮುಂಭಾಗವನ್ನ ಅಲಂಕಾರ ಮಾಡಲಾಗಿರುವಂಥದ್ದು. ಬಾಳೆ ಎಲೆ ಮತ್ತು ಬಾಳೆ ಗೊನೆಯು ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಬಾಳೆಗೊನೆ ಪೌಷ್ಟಿಕಾಂಶ ಭರಿತವಾಗಿದೆ ಅಂತ ಹೇಳ್ಬೋದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಬಾಳೆ ಎಲೆ ಮತ್ತು ಬಾಳೆ ಗೊನೆಯಿಂದ ದೇವಾಲಯದ ಮುಂಭಾಗವನ್ನ ಅಲಂಕಾರವನ್ನ ಮಾಡಲಾಗಿದೆ. ಕೃಷ್ಣ ಜನ್ಮಾಷ್ಟಮಿಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಮೈಸೂರಿನ ISKCON ದೇವಸ್ಥಾನದಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ನಾವು ದೇವಾಲಯದ ಒಳಭಾಗದಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಹಲವು ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ದೇವಸ್ಥಾನಕ್ಕೆ ಕಾಲಿಡ್ತಾ ಇದ್ದಂತೆ ಒಂದು ದೈವಿಕ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ, ಡಿವೈನ್ ಫೀಲ್ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೂಡ ಬಂದು ದೇವರ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಕೃಷ್ಣ ಜನ್ಮಾಷ್ಟಮಿಯನ್ನ ಅದರಲ್ಲೂ ಕೂಡ ಹಿಂದೂ ಧರ್ಮದಲ್ಲಿ ಇದನ್ನ ಪವಿತ್ರ ಹಬ್ಬ ಅಂತೇಳಿ ಪರಿಗಣಿಸಲಾಗುತ್ತೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನ ಭಕ್ತಿ ಪೂರ್ವಕವಾಗಿ ಆಚರಿಸಲಾಗುತ್ತೆ. ಈ ದಿನದಂದು ಕೃಷ್ಣನನ್ನ ಪೂಜಿಸಿ ವ್ರತವನ್ನ ಆಚರಣೆ ಮಾಡೋದ್ರಿಂದ ಶ್ರೀಕೃಷ್ಣನು ಅಂದುಕೊಂಡ ಎಲ್ಲಾ ಇಷ್ಟಾರ್ಥಗಳನ್ನ ಪೂರೈಸ್ತಾನೆ ಅನ್ನುವಂಥ ನಂಬಿಕೆ ಕೂಡ ಇರುವಂಥದ್ದು. ಹಾಗಾಗಿ ಹೆಚ್ಚಿನ ಹಿಂದೂ ಮನೆಗಳಲ್ಲಿ ಶ್ರೀ ಕೃಷ್ಣನನ್ನ ಆರಾಧನೆ ಮಾಡಲಾಗತ್ತೆ. ಹಾಗೇನೆ ದೇವಸ್ಥಾನಗಳಿಗೆ ಕೂಡ ಭೇಟಿಯನ್ನ ಕೊಟ್ಟು ದೇವರ ದರ್ಶನವನ್ನ ಪಡೆದುಕೊಂಡು ಪುನೀತರಾಗ್ತಾರೆ. ಕೃಷ್ಣ ಜನ್ಮಾಷ್ಟಮಿಯನ್ನ ದೇಶ ವಿದೇಶಗಳಲ್ಲೂ ಕೂಡ ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಲಾಗತ್ತೆ. ನೀವು ಇವಾಗ ದೇವರ ದರ್ಶನ ಮಾಡ್ತಾ ಇದ್ದೀರಾ. ಕೃಷ್ಣ ಮತ್ತು ರಾಧೆಗೆ ತುಂಬಾ ಚೆನ್ನಾಗಿ ಅಲಂಕಾರವನ್ನ ಮಾಡಲಾಗಿರುವಂಥದ್ದು. ಕೃಷ್ಣ ಜನ್ಮಾಷ್ಟಮಿಯು ತನ್ನ ದುಷ್ಟತನದ ಪ್ರತೀಕವಾದ ಚಿಕ್ಕಪ್ಪ ಕಂಸನ ಆಳ್ವಿಕೆಯನ್ನ ಕೊನೆಗೊಳಿಸಲು ಮತ್ತು ಜಗತ್ತಿನಲ್ಲಿ ಧರ್ಮದ ಸಮತೋಲನವನ್ನ ಪುನಃ ಸ್ಥಾಪಿಸೋದಕ್ಕೆ ಜನಿಸಿದ ಶ್ರೀ ಕೃಷ್ಣನ ದೈವಿಕ ಜನನದ ದಿನವನ್ನ ಸಂಕೇತಿಸುತ್ತೆ. ಈ ದಿನವನ್ನ ಕೆಡುಕಿನ ಮೇಲೆ ಒಳಿತಿನ ವಿಜಯ ಅಂತೇಳಿ ಬ್ರಹ್ಮಾಂಡದಲ್ಲಿ ದುಷ್ಟತನವನ್ನ ನಾಶ ಮಾಡಿ ಒಳಿತನ್ನ ಪುನಃ ಸ್ಥಾಪಿಸುವ ದಿನವಾಗಿದೆ ಅಂತ ಹೇಳ್ಬೋದು. ಈ ಶುಭ ದಿನದಂದು ಕೃಷ್ಣನನ್ನ ದೈವಿಕ ಸಂತೋಷ ಮತ್ತು ಪ್ರೀತಿಯ ಸಂಕೇತ ಅಂತೇಳಿ ಪೂಜೆ ಮಾಡಲಾಗುತ್ತೆ. ರಾಧೆಯೊಂದಿಗಿನ ಅವನ ಸಂಬಂಧ ಭಕ್ತ ಮತ್ತು ದೇವರ ಆಧ್ಯಾತ್ಮಿಕ ಒಕ್ಕೂಟವನ್ನು ಕೂಡ ಸಂಕೇತಿಸುತ್ತೆ. ಈ ಹಬ್ಬವು ಆಧ್ಯಾತ್ಮಿಕ ಪ್ರಯೋಜನವನ್ನು ಸಹ ಹೊಂದಿರುವಂಥದ್ದು. ಯಾಕಂದ್ರೆ ಈ ದಿನ ನಾವು ಮಾಡುವ ಪೂಜೆಯು ಕೂಡ ಮೋಕ್ಷವನ್ನ ನೀಡುತ್ತೆ, ಜನ್ಮ ಜನ್ಮಗಳ ಪಾಪವನ್ನ ಶುದ್ಧೀಕರಿಸುತ್ತೆ, ಭಕ್ತರಿಗೆ ಸಮೃದ್ಧಿ ಮತ್ತು ಶಾಂತಿಯನ್ನ ತರುತ್ತೆ ಅನ್ನುವಂಥ ನಂಬಿಕೆ ಇದೆ. ಶ್ರೀ ಕೃಷ್ಣ Janmashtami ದಿನದ ಪೂಜೆಯು ಕೂಡ ಮನೆಗೆ ಶಾಂತಿಯನ್ನ, ಸಮೃದ್ಧಿಯನ್ನ, ಸಂತಾನ ಭಾಗ್ಯವನ್ನ ಮತ್ತು ಉತ್ತಮ ಆರೋಗ್ಯವನ್ನ ತರುತ್ತೆ ಅನ್ನುವಂಥ ನಂಬಿಕೆ ಇರುವಂಥದ್ದು. ISKCON ದೇವಸ್ಥಾನದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಭಜನೆ ಆಗಿರ್ಬೋದು, ಕೀರ್ತನೆ, ಅಭಿಷೇಕದ ಮೂಲಕ ಭಕ್ತರು ಹಬ್ಬವನ್ನ ಆಚರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಭಜನೆ, ಕೀರ್ತನೆ, ಅಭಿಷೇಕದ ಮೂಲಕ ಭಕ್ತರು ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರ ದರ್ಶನ ಪಡೆದುಕೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾ ಇರುವಂಥದ್ದು. ದೇವಾಲಯದ ಆವರಣವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ವಿವಿಧ ಹೂಗಳಿಂದ ಅಲಂಕಾರವನ್ನ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ. ಬರುವಂತ ಭಕ್ತಾದಿಗಳಿಗೆ ಅಚ್ಚುಕಟ್ಟಾದಂಥ ವ್ಯವಸ್ಥೆನ ಮಾಡಿ ದೇವರ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಕೃಷ್ಣ Janmashtami ಪ್ರಯುಕ್ತ ಮೈಸೂರಿನ ISKCON ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೂ ಕೂಡ ಪೂಜೆ ಪುನಸ್ಕಾರಗಳು ನಡೀತಾ ಇರುವಂಥದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ಕೃಷ್ಣನ ದರ್ಶನ ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ. ನೀವು ಯಾರೆಲ್ಲ ಇನ್ನೂ ದೇವರ ದರ್ಶನ ಪಡೆದುಕೊಂಡಿಲ್ಲ, ಬೇಗ ಬೇಗ ಬಂದು ದೇವರ ದರ್ಶನ ಪಡೆದುಕೊಳ್ಳಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಅಂಕಿತಾ, ಇಂಡಿಯನ್ ಟಿವಿ, ಮೈಸೂರು.